ತಾಲೂಕಾ ಆಡಳಿತ ಜೀವಂತವಾಗಿದೆಯಾ ಅಥವಾ ಸತ್ತು ಹೋಗಿದೆಯಾ ಎಂದು ಮಾಜಿ ಶಾಸಕ ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬುಧವಾರ ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಮುದ್ದೇಬಿಹಾಳ ತಾಲೂಕಿನ ಆರೇಮುರಾಳ ಗ್ರಾಮದಲ್ಲಿ ಸತತ ಮಳೆಯಿಂದ ಪಕ್ಕದ ಮನೆ ಗೋಡೆ ಕುಸಿದು ರುದ್ರಪ್ಪ ಬಂಡಿವಡ್ಡರ್ ಗುಂಡಿಪಲ್ಲೆ ಅವರ ತಗಡಿನ ಮನೆಯ ಮೇಲೆ ಬಿದ್ದು ಐವರು ಗಾಯಗೊಂಡಿದ್ದಾರೆ. ತೀವ್ರ ಗಾಯಗೊಂಡ ಇಬ್ಬರನ್ನು ಸೇರಿದಂತೆ ಎಲ್ಲರನ್ನ ಸ್ಥಳೀಯರೇ ಆಟೋ ವ್ಯವಸ್ಥೆ ಮಾಡಿ ವಿಜಯಪುರ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಈ ವೇಳೆ ಸ್ಥಳೀಯರು ಒನ್ not eight ಆಂಬ್ಯುಲೆನ್ಸ್ಗೆ ಹಲವಾರು ಬಾರಿ ಕರೆ ಮಾಡಿದರೂ ಒಂದೇ ಒಂದು ಆಂಬ್ಯುಲೆನ್ಸ್ ಬಂದಿಲ್ಲ. ಈ ಬಗ್ಗೆ ನಡಹಳ್ಳಿಯವರು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಪ್ರವಾಹ ಪೀಡಿತ ತಾಲೂಕಾದ ಮುದ್ದೇಬಿಹಾಳದಲ್ಲಿ ತುರ್ತು ಪರಿಸ್ಥಿತಿ ನಿಭಾಯಿಸಲು ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಹಾಗೂ ಆಸ್ಪತ್ರೆ ಸಿದ್ಧತೆಗಳಿರಬೇಕು. ಆದರೆ ಬಡವರ ಪ್ರಾಣಕ್ಕೆ ಬೆಲೆ ಇಲ್ಲದಂತಾಗಿದೆ. ತಾಲೂಕಾ ಆಡಳಿತ ಸಂಪೂರ್ಣ ಕುಸಿದಿದೆ ಎಂದು ಅವರು ಮಾಧ್ಯಮಗಳ ಮುಂದೆ ಕಿಡಿಕಾರಿದರು.
ರಾತ್ರಿ ಹನ್ನೆರಡು ಗಂಟೆಗೆ ಇನ್ಸಿಡೆನ್ಸ್ ಆಗಿದೆ. ನಾಲ್ಕು ಜನರ ಮೇಲೆ ಕಲ್ಲು ಬಿದ್ದಿದೆ. ಇಲ್ಲಿ ಇರುವಂತ ಸ್ಥಳೀಯ ಜನ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಿಗೆ ಫೋನ್ ಮಾಡಿದ್ದಾರೆ. ಎಲ್ಲ ಆಸ್ಪತ್ರೆಗಳಿಗೂ ಫೋನ್ ಮಾಡಿದ್ದಾರೆ. ತಾಲೂಕಿನಾಗಿರೋ ಬಹುತೇಕ ಕಡೆ ಒಂದೇ ಒಂದು ಆಂಬ್ಯುಲೆನ್ಸ್ ಬಂದಿಲ್ಲ. ಮತ್ತೆ ರಾತ್ರಿ ಯಾರೂ ಬಂದಿಲ್ಲ, ಅಧಿಕಾರಿಗಳು ಯಾರೂ ಬಂದಿಲ್ಲ.
ಯಾರು ಬಂದ ಸರ್? ಆಟೋದಾಗ ಕಳ್ಸಿರಿ.
ಇಲ್ಲಿ ಜನನ ಆ ಬಾಡಿಗಳನ್ನ ಎತ್ ಅವ್ರನ್ನ ಸೀರಿಯಸ್ ಇದ್ದವ್ರನ್ನ ಎತ್ತಿ
ಆಟೋ ಹೋಗಿದ್ದು ಹೇಳ್ಯಾರ ಓ ಮರ ನೀವು.
ಆಟೋದಲ್ಲಿ ತಗೊಂಡು ಆಸ್ಪತ್ರೆಗೆ ತಗೊಂಡೋಗಿದ್ದಾರೆ.
ಹೇಳಿಕೆ ಕೊಡತ್ತಾರ, ತಡಿ ಒಂದಿಟ್ಟು ಮಾತಾಡ.
ವ್ಯವಸ್ಥೆ ಈಗಿದೆ. ಅದಕ್ಕೆ ನಾನು ಸ್ಥಳೀಯ ಶಾಸಕರನ್ನ ಕೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ತಾಲೂಕು ಆಡಳಿತ ಬದುಕಿದೆಯಾ ಸತ್ತಿದೆಯಾ? ನಿಮ್ಮ ತಾಲೂಕು ಆಡಳಿತ ಬದುಕಿದೆಯಾ ಸತ್ತಿದೆಯಾ? ನೀವೆಲ್ಲಿದ್ದೀರಾ? ರಾತ್ರಿ ಒನ್ not ಏಟಿಗೆ ಫೋನ್ ಮಾಡಿದ್ರೆ ತಕ್ಷಣ ಆಂಬ್ಯುಲೆನ್ಸ್ಗಳು ಬರಬೇಕು. ಮಳೆ ಸುರಿತಾ ಇದೆ. ಆಮೇಲೆ ಈಗ ಈ ಏರಿಯಾ ಎಲ್ಲ ಫ್ಲಡ್ ಎಫೆಕ್ಟೆಡ್ ಏರಿಯಾಗಳು. ನಮ್ಮ ವಿಶೇಷವಾಗಿ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ಅಲರ್ಟ್ ಇರಬೇಕು. ಕೃಷ್ಣಾ ನದಿ ಯಾವಾಗಲೂ ತುಂಬ ಹರಿತದೆ. ಯಾವುದೇ ಸಂದರ್ಭದಲ್ಲಿ ಪ್ರವಾಹಗಳು ಬರ್ಬೋದು. ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಒನ್ not eight ವೆಹಿಕಲ್ಗಳನ್ನು ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಅಲರ್ಟ್ ಮಾಡಿಡಬೇಕು. ಅದಕ್ಕೆ ನಾನು ಈ ಸರ್ಕಾರಕ್ಕೆ ನಿಮ್ಮ ಮಾನ ಮರ್ಯಾದೆ ಇದೆಯಾ ಅಂತ ಕೇಳಲಿಕ್ಕೆ ಬಯಸ್ತೇನೆ ಮತ್ತು ಇನ್ಮೇಲಾದರೂ ಕೂಡ ತಿದ್ಕೋಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಮನೆ ಕುಸಿತಗೊಂಡ ಕುಟುಂಬದ ಹಿರಿಯರಾದ ಚಿನ್ನಮ್ಮ ಬಂಡಿವಡ್ಡರ್ ಹಾಗೂ ಮಗಳು ಯಶೋದೆಗೆ ಧೈರ್ಯ ಹೇಳಿದ ನಡಹಳ್ಳಿ ಅವರು ದಿನಸಿ ಕಿಟ್ ನೀಡಿದರು. ಪರಿಹಾರ ನೀಡುವುದು, ಅಡಿಗೆ ಪಾತ್ರೆಗಳು, ದಿನಸಿ ಸಾಮಗ್ರಿಗಳು, ತಾತ್ಕಾಲಿಕ ಆಶ್ರಯ ನೀಡುವುದು ಸ್ಥಳೀಯ ಪಂಚಾಯಿತಿಯ ಕರ್ತವ್ಯ. ಗ್ರಾಮ ಪಂಚಾಯಿತಿ ತಕ್ಷಣ ಸ್ಪಂದಿಸಬೇಕು ಎಂದು ಪಿಡಿಒ ಕೆಎಚ್ ಕುಂಬಾರ್ ಅವರಿಗೆ ಸೂಚಿಸಿದರು. ಮನೆ ಕುಸಿದು ಐವರು ಗಾಯಗೊಂಡಿದ್ದಾರೆ. ಆದರೆ ತಾಲೂಕಾ ಆಡಳಿತ ಅಧಿಕಾರಿಗಳು ತಡರಾತ್ರಿ ಈ ಘಟನೆ ಸಂಭವಿಸಿದ್ದರೂ ಗುರುವಾರ ಮಧ್ಯಾಹ್ನದವರೆಗೆ ಅವರಿಗೆ ನೀಡಬೇಕಾದಂತಹ ಮೂಲ ಸೌಲಭ್ಯಗಳನ್ನು ಒದಗಿಸಿಲ್ಲ. ಕೂಡಲೇ ಭೇಟಿ ನೀಡಿ ಪರಿಹಾರವನ್ನು ಒದಗಿಸಬೇಕೆಂದರು. ನಾನು ಶಾಸಕನಾಗಿದ್ದಾಗ ಮುರಾಳ ಗ್ರಾಮ ಪಂಚಾಯಿತಿಗೆ ಆರು ಸಾವಿರ ಮನೆ ಮಂಜೂರು ಮಾಡಿದ್ದೆ. ಆದರೆ ಬಂಡಿ ವಡ್ಡರ ಕುಟುಂಬಕ್ಕೆ ಮನೆ ಇಲ್ಲದೆ ಬಾಡಿಗೆ ಮನೆಯಲ್ಲೇ ವಾಸವಾಗಿದ್ದಾರೆ. ಇಂಥವರಿಗೆ ಮನೆಯನ್ನ ನೀಡಿ ಹಣಕ್ಕೆ ಮನೆ ಹಂಚಿಕೆ ಮಾಡುವ ದಂಧೆ ನಿಲ್ಲಿಸಬೇಕು ಎಂದು ನಡಹಳ್ಳಿ ಆಕ್ರೋಶ ವ್ಯಕ್ತಪಡಿಸಿದರು.
ಈ ಜಾಗ ಇರ್ಬೇಕಲ್ಲ,
ಐತೆ.
ನಾನೇ ಆರು ಸಾವಿರ ಮನೆ ಕೊಟ್ಟಿದ್ದೀನಿ ಇದೇ ಬಡವ್ರಿಗೆ ಕೊಡ್ರು ಒಂದು
ಹಿರೇಮರೊಳಗೆ. ಆಯ್ತು ಸರ್, ಈ ಸರ್ ಬಂದ ಸರ್, ಇನ್ನೊಂದು ಹದಿನೈದು.
ಅದ ಬಡವ್ರಿಗೆ ಕೊಡ್ರು ಅಂದೆ. ನಾ ಯಾಕೆ ನನ್ನ ಸರ್ಕಾರದಿಂದ ಕೊಟ್ಟಿರೋ ಮನೆಗಳು ಆರು ಸಾವಿರ ಮನೆಗಳು ಕೊಟ್ಟಿದ್ದೀನಿ. ಜಾಗ ಐತೆ ಇಲ್ಲಿ?
ಆಯ್ತು ಸರ್, ಹಿರೇಮರೊಳಗೆ ಹಿರೇಮರೊಳಗೆ.
ಹಾಂ, ಜಾಗ ಇಮ್ಮಿಡಿಯೇಟಾಗಿ ಅವ್ರಿಗೊಂದು ಮನೆ ಮಾಡಿಸ್ಕೊಡ್ತೀನಿ.
ಸರಿ.
ಯಾರದು ನಿಮ್ಮ ಪಂಚಾಯತಿ ಅಧ್ಯಕ್ಷರು ಯಾರು? ಅರೇಮುರಾಳ್ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಬಂಡಿ ವಡ್ಡರ್ ಅನ್ನುವಂಥ ಒಂದು ಕುಟುಂಬ,
ರುದ್ರಪ್ಪ ಬಂಡಿ.
ರುದ್ರಪ್ಪ ಬಂಡಿ ವಡ್ಡರ್ ಮತ್ತು ಅವರ ಧರ್ಮಪತ್ನಿ ಮಲ್ಲಮ್ಮ, ಜೊತೆಗೆ ಅವ್ರ ಮೊಮ್ಮಗ, ಆಮೇಲೆ ಅವ್ರ ಇನ್ನೊಬ್ಬರು ಶಾರದಾ ಅಂಥೇಳಿ ಮಗಳು ಮತ್ತು ಮೊಮ್ಮಗ, ನಾಲ್ಕು ಜನ ಮಲ್ಕೊಂಡಾಗ ಗೋಡೆ ಬಿದ್ದು ಅವ್ರ ಮೇಲೇನೆ ಬಿದ್ದಿರೋದ್ರಿಂದ ನಾಲ್ಕು ಜನಕ್ಕೂ ಇಂಜೂರಿ ಆಗಿದೆ.
ಮಲ್ಲಮ್ಮ. ಮಗಳು ಸೆಕೆಂಡ್ ಇಯರ್.
ಜೊತೆಗೆ ಪಾಪ ಅವ್ರ ಮಗಳು ಹೊರಗಡೆ ಮಲ್ಕೊಂಡಿದ್ದಾಳೆ ಅಂಥೇಳಿ ಒಂದಿಬ್ಬರು, ಆರು ಜನರಲ್ಲಿ ಒಂದಿಬ್ಬರು ಹೊರಗಡೆ ಮಲ್ಕೊಂಡಿದ್ದಾರೆ. ಗಂಭೀರ ಗಾಯಗಳಾಗಿದೆ ಅಂತಕ್ಕಂಥದ್ದು ಕೂಡ ನನ್ನ ಗಮನಕ್ಕೆ ಬಂದಿದೆ. ನಾನೀಗಾಗಲೇ ತಹಸೀಲ್ದಾರ್ಗೆ ಈ ವಿಚಾರವನ್ನು ಮಾತನಾಡಿದ್ದೇನೆ ಮತ್ತು ಈಗ ತಾನೇ ಆಸ್ಪತ್ರೆಗೆ ಡಾಕ್ಟರ್ ಹತ್ರನೂ ಕೂಡ ಮಾತನಾಡಿದ್ದೇನೆ. ಔಟ್ ಆಫ್ ಡೇಂಜರ್ ಇದ್ದಾರೆ ಅಂತಕ್ಕಂಥದ್ದನ್ನು ನನ್ನ ಗಮನಕ್ಕೆ ತಂದಿದ್ದಾರೆ. ನಾನು ಒಂದೇ ಹೇಳೋದು ಸರ್ಕಾರಕ್ಕೆ, ಬಹುಶಃ ನನಗನ್ನಿಸ್ತದೆ ಇಷ್ಟೊತ್ತಿಗೆ ಇದೆಲ್ಲ ಎಫ್ ಐ ಆರ್ ಆಗಬೇಕು, ಇದು ಇದೆಲ್ಲ ರಿಪೋರ್ಟ್ ಆಗಬೇಕು. ಈಗಾಗಲೇ ನನಗನ್ಸಿದ ಮಟ್ಟಿಗೆ ಹನ್ನೆರಡು ಗಂಟೆ ಆಗ್ತಾ ಬರ್ತಾ ಇದೆ, ಹನ್ನೊಂದು ಗಂಟೆ ಹನ್ನೆರಡು ನಿಮಿಷ ಟೈಮ್. ಒಂದೇನಪ್ಪ ಅಂದರೆ, ನಾನೀಗಾಗಲೇ ಮೊನ್ನೆನೂ ಕೂಡ ಒಬ್ಬ ರೈತನಿಗೆ ಮೊಸಳೆ ಹಿಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಕುಂಚಗನೂರಿ ಗ್ರಾಮದಲ್ಲಿ ಅವತ್ತು ಕೂಡ ಹನ್ನೆರಡು ಗಂಟೆ ಸುಮಾರು ವಿಸಿಟ್ ಕೊಟ್ಟಿದ್ದೆ. ನಾನು ಬರೋವರೆಗೆ ಒಬ್ಬ ಆಫೀಸರ್ ಬಂದಿರಲಿಲ್ಲ. ರಾತ್ರಿ ಹನ್ನೆರಡು ಗಂಟೆಗೆ ಆಗಿದೆ. ಇಷ್ಟಕ್ಕೆ ಅಧಿಕಾರಿಗಳು ಬಂದು ಇಲ್ಲಿ ವಿಸಿಟ್ ಮಾಡಬೇಕು. ಮಾನವೀಯತೆಯ ದೃಷ್ಟಿಯಿಂದ ಕುಟುಂಬಕ್ಕೆ ಏನು ಸಹಾಯ ಮಾಡಬೇಕು ಮಾಡಬೇಕಾಗ್ತದೆ, ಸರ್ಕಾರದ ಜವಾಬ್ದಾರಿ ಇದು. ಅದಕ್ಕೋಸ್ಕರನೇ ಸರ್ಕಾರ ಸಂಬಳ ಕೊಟ್ಟಿರ್ತದೆ.
ಬಹುಶಃ ಇವತ್ತಿನ ಆಡಳಿತ ವ್ಯವಸ್ಥೆ ಹೇಗಿದೆ ಅನ್ನೋದನ್ನು ನಮ್ಮ ಜನ ನೋಡ್ತಾ ಇದ್ದಾರೆ. ಈಗ ಯಾರು ಸತ್ತೋದ್ರೂ ಸರಿ, ಯಾರು ಗಾಯಗೊಂಡ್ರು ಸರಿ, ಬಡವರು ಬದುಕಿದಾರೋ ಸತ್ತಿದಾರೋ ನೋಡೋದಕ್ಕೆ ಆಡಳಿತ ವ್ಯವಸ್ಥೆ ಇವತ್ತು ಸಂಪೂರ್ಣವಾಗಿ ಕುಸಿದೋಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ನಾನು ಒಂದೇ ಈ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ಕನಿಷ್ಠ ಇಂಥ ಸಂದರ್ಭಗಳಲ್ಲಾದರೂ ಕೂಡ ಸ್ಪಂದಿಸುವಂಥ ಕೆಲಸ ಆಗಬೇಕು. ವಾಸ್ತವವಾಗಿ ಇಪ್ಪತ್ನಾಲ್ಕು ಗಂಟೆ ಬಿದ್ದ ತಕ್ಷಣವೇ ಮೊದಲು ಸ್ಥಳೀಯ ಅಧಿಕಾರಿಗಳು ಬರಬೇಕು, ತಾಲೂಕು ಅಧಿಕಾರಿಗಳು ಬರಬೇಕು. ಆ ಕುಟುಂಬಕ್ಕೆ ಏನೆಲ್ಲ ಬಾಂಡೆ ಸಾಮಾನೆಲ್ಲ ಈಗ ಕಂಪ್ಲೀಟ್ ಮಣ್ಣಲ್ಲಿ ಬಿದ್ದೋಗ್ಬಿಟ್ಟಿದೆ, ಎಲ್ಲ ಅದು ಟಿ ವಿ ಎಲ್ಲ ಒಡೆದೋಗ್ಬಿಟ್ಟಿದೆ. ಬೇಸಿಕ್ಸ್ ಆ ಕುಟುಂಬ ಬದುಕಲಿಕ್ಕೆ ಅಡುಗೆ ಮಾಡ್ಕೊಳ್ಳಿಕ್ಕೆ ಸಾಮಾನು ಇರ್ಬೋದು, ಇನ್ನೊಂದು ಇರ್ಬೋದು, ರೇಷನ್ ಇರ್ಬೋದು, ಅದನ್ನು ತಕ್ಷಣ ಒದಗಿಸ್ಬೇಕಾಗ್ತದೆ. ಅದನ್ನು ಈಗಾಗಲೇ ನಾನು ಪಿ ಡಿ ಒ ಇದ್ದಾರೆ, ಅವ್ರ ಗಮನಕ್ಕೂ ತಂದಿದ್ದೀನಿ. ತಹಸೀಲ್ದಾರ್ಗೂ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತೇನೆ, ಗೌರ್ಮೆಂಟ್ ಹಾಸ್ಪಿಟಲ್ ಹಾಸ್ಪಿಟ್ಲಲ್ಲಿ ಫೆಸಿಲಿಟೀಸ್ ಇಲ್ಲ ಅಂದರೆ ಖಾಸಗಿ ಆಸ್ಪತ್ರೆಗಳಿಗೆ ಶಿಫ್ಟ್ ಮಾಡಿ ಸರ್ಕಾರವೇ ಖರ್ಚು ವೆಚ್ಚವನ್ನು ಭರಿಸಿ ಅವ್ರಿಗೆ ನೀವು ಆ ಮೆಡಿಕಲ್ಲು ಟ್ರೀಟ್ಮೆಂಟ್ಸ್ಗಳನ್ನು ಕೊಡಿಸ್ಬೇಕಾಗ್ತದೆ. ಜೊತೆಗೆ ಅವ್ರಿಗೆ ಪರಿಹಾರವನ್ನು ಕೊಡಬೇಕಾಗ್ತದೆ ತಕ್ಷಣಕ್ಕೆ. ಆಮೇಲೆ ಅವರು ಪಾಪ ಬಾಡಿಗೆ ಮನೇಲಿ ಇದ್ದಾರೆ. ನಾನು ಒಂದೇ ಹೇಳಲಿಕ್ಕೆ ಬಯಸ್ತೇನೆ, ನಾನು ಹಿಂದೆ ಎಮ್ ಎಲ್ ಎ ಇದ್ದಾಗ ಆರು ಸಾವಿರ ಮನೆಗಳು ಕೊಟ್ಟಿದ್ದೀನಿ. ಯಾರು ಮಾರ್ಕೊಂಡು ತಿಂತಾ ಇದ್ದೀರಲ್ಲ, ನಿಮ್ಮ ಮಾನ ಮರ್ಯಾದೆ ಇದ್ದರೆ ಒಂಚೂರು ಇಂಥ ಬಡವ್ರ ಮನೆ ಕಡೆ ಬಂದು ನೋಡಿ, ಆ ಬಡವ್ರಿಗೆ ಒಂದು ತಕ್ಷಣ ಒಂದು ಮನೆ ಹಾಕ್ಕೊಡ್ತಕ್ಕಂಥ ಕೆಲಸ ಮಾಡಿದರೆ ಪುಣ್ಯ ಬರ್ತದೆ. ನಾನು ಜನರಲ್ ಮೆರಿಟಲ್ಲೇ ಆರು ಸಾವಿರ ಮನೆಗಳನ್ನು ಕೊಟ್ಟೋಗಿದ್ದೀನಿ. ಈಗ ಅದು ಯಾರ್ಯಾರು ಹಂಚ್ಕೊಂತ ಇದ್ದಾರೆ ಗೊತ್ತಾಗಿದೆ ನನಗೆ. ಅದಕ್ಕೆ ಬಡವರು ಕೊಟ್ಟಿರೋ ಮನೆಗಳನ್ನ ನೀವು ಹಂಚ್ಕೊಳ್ದೇನೆ ದುಡ್ಡಿಗೋಸ್ಕರ ಇಂಥ ಬಡವ್ರನ್ನ ಹುಡುಕಿ ಕೊಡುವಂಥ ಕೆಲಸ ಆಗಬೇಕು. ಮತ್ತು ನಾನು ಈಗಾಗಲೇ ಪಿ ಡಿ ಅವ್ರಿಗೆ ಕೂಡ ಹೇಳಿದ್ದೇನೆ, ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರಿಗೆ ತಕ್ಷಣ ಒಂದು ಜಾಗ ಮತ್ತು ಎಲ್ಲಿ ಮನೆ ಕಟ್ಸ್ಕೊಡೋದಕ್ಕೆ ಅವ್ರಿಗೆ ಸರ್ಕಾರದ ಸವಲತ್ತು ಏನು ಬರ್ತದೋ ಪರಿಹಾರ ಕೊಡೋಂಗೆ ಮಾಡಿ, ಜೊತೆಗೆ ಮತ್ತು ಅದಕ್ಕೆ ನೂರ ಎಂಟು ರೂಲ್ಸ್ ಹಚ್ಚಿಸ್ಬೇಡ್ರಿ. ಕಾನೂನು ಪಾಠ ಹೇಳೋದನ್ನು ನಿಲ್ಲಿಸ್ಬೇಕು, ಅರ್ಥ ಆಯ್ತಾ? ಯಾವುದೋ ಒಂದು ಕೊಕ್ಕೆ ಹಾಕ್ಬಿಡೋದು ಅಲ್ಲಿಗೆ. ನಾನು ನಿನ್ನೆ ಕುಂಚಗ್ನೂರು ಗ್ರಾಮದಲ್ಲಿ ಪಾಪ ಅವನು ಆರೂವರೆಗೆ ಎತ್ತುಗಳು ಮೈ ತೊಳೆ ಮೈ ತೊಳೆಯಕ್ಕೆ ಹೋಗ್ಯಾನ. ಅಮಾಸೆ ದಿವಸ ಅಮಾಸೆ ದಿವಸ ಹೋಗ್ಯಾನ. ಒಂದು ಎತ್ತು ಮೈ ತೊಳೆದು ಕಟ್ಟ್ಯಾನ, ಇನ್ನೊಂದು ತೊಳೆದ್ರಾಗ ಪೂರಾ ಮೊಸಳೆಗಳು ಬಂದ್ಬಿಟ್ಟವಲ್ಲಿ ಅಟ್ಯಾಕ್ ಮಾಡಕ್ಕೆ. ಆ ಗಾಬರಿಯಾಗಿ ಅವನು ನೀರಲ್ಲಿ ಮುಳುಗ್ಬಿಟ್ಟಾನ.
ಅಲ್ಲೆಲ್ಲ ನೋಡ್ದವನು ಹೇಳ್ತಾನೆ, ದರ್ಯಪ್ಪ ಅಂತ ಅಲ್ಲೊಬ್ಬ ಅವನ ಜೊತೆಗಿದ್ದವ. ಅವ ಹೇಳ್ತಾನೆ, ಸಾಹೇಬ್ರ ಮೊಸಳೆಗಳು ಬಂದ್ಬಿಟ್ಟು ಅಟ್ಯಾಕ್ ಮಾಡಕ್ಕೆ, ಅವ ಗಾಬರಿಯಾಗಿ ಮುಳುಗಿಬಿಟ್ಟ ನೀರಾಗೆ. ಈ ಮೊಸಳಿನೇ ಎಳ್ಕೊಂಡು ಹೋತೋ ಅಥವಾ ಇನ್ನೊಂದಾತೋ, ನಾನು ನೋಡಿದ್ರಾಗೆ ಅವನು ಮುಳುಗೇ ಬಿಟ್ಟ ನೀರಲ್ಲಿ ಅಂತ ವಾಸ್ತವ ಹೇಳಿದನು. ಆ ರೈತನಿಗೆ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಕೋನ ಇರಲಿಲ್ಲ ಅಲ್ಲಿ. ಅಲ್ಲಿ ಏನಿತ್ತು ಅಂದ್ರೆ, ನಾನು ವಿಸಿಟ್ ಮಾಡಿದಾಗ ಅಲ್ಲಿ ಒಬ್ಬ ಬೀಟ್ ಪೊಲೀಸ್ ಹಿಡ್ಕೊಂಡು, ಇಲ್ಲ ಅವ ಕಾಲ್ ಜಾರಿ ಬಿದ್ದಾನ ಅಂತೇಳಿ ರಿಪೋರ್ಟ್ ಕೊಡು ಅಂತೇಳಿ. ಅಂದರೆ ವಾಸ್ತವ ಏನಿದೆ ಮುಚ್ಚಿಟ್ಟು ಅವನು ಕಾಲ್ ಜಾರಿ ಬಿದ್ದಾನೆ ಅಂದ್ರೆ ತಾನಾಗಿ ಬಿದ್ದಾನಂತ ತೋರಿಸೋದು. ಅಂದ್ರೆ ಅವನಿಗೆ ಒಂದು ರೂಪಾಯಿ ಪರಿಹಾರ ಬಂದಿರಬಾರ್ದು. ಮತ್ತು ಪರಿಹಾರ ಕೊಡ್ಬೇಕಾದ್ರೆ ನೀವು ಯಾವ ಪಾರ್ಟಿ ಅಂತ ನೋಡೋದು, ಮತ್ತೆ ಅದ್ರಾಗ ಬೇರೆ ಇವ ನಮ್ಮ ಪಾರ್ಟಿ ಅವನ ಅಥವಾ ಇವ ಪಾರ್ಟಿ ಅವನ. ಇಂಥ ನೀಚ ಕೆಲಸ ಮಾಡುವಂಥ ಕೆಲಸ ಅಲ್ಲಿ ನಡೆದಿತ್ತು. ನಾನು ಹೋಗಿ ಅಲ್ಲಿ ಜಾಡಿಸಿದ ಮೇಲೆ ಅದು ಎಫ್ ಐ ಆರ್ ಆಯಿತು. ಇಲ್ಲದೆ ಹೋದ್ರೆ ಮುಚ್ಚಾಕೋರು. ಅಂದರೆ ಎಷ್ಟರ ಮಟ್ಟಿಗೆ ಇಲ್ಲಿ ಆಡಳಿತ ಸತ್ತೋಗಿದೆ ಅನ್ನೋದನ್ನು ಇದಕ್ಕೊಂದು ಉದಾಹರಣೆ ಅಷ್ಟೇ ನಾನು ಹೇಳಿ. ನನಗೆ ಅಷ್ಟು ಮಟ್ಟಿಗೆ ಸಾಯಂಕಾಲದೊಳಗೆ ನೋಡೋಣ ಯಾರ್ಯಾರು ಬರ್ತಾರೋ ಗೊತ್ತಿಲ್ಲ ಇಲ್ಲಿ ನನಗೆ. ಅಟ್ಲೀಸ್ಟ್ ಅವ್ರು ಬರ್ತಾರೆ ಅಂತ ವೆಯ್ಟ್ ಮಾಡಬೇಡಿ, ಅವ್ರಿಗೇನು ಕೊಡಬೇಕಾಗಿದೆ ಕೊಡಿ.
ಇಲ್ಲ ಇಲ್ಲ ಸರ್, ನಮ್ದು ಏನೈತೆ ನಮ್ಮ ಕೆಲಸ ನಾವು ಮಾಡ್ತೀವಿ ಸದಾ ಒಂದು ತಾಸ್ನಾಗ ನಮ್ದು ಏನೈತೆ ಸರ್ ಮಾಡಿ.
ಒಂದು ವೇಳೆ ಸಾಯಂಕಾಲದೊಳಗೆ ಅವ್ರಿಗೆ ಸೂಕ್ತವಾದಂಥ ಪರಿಹಾರನ ಮತ್ತು ಅವ್ರಿಗೇನು ಬಾಂಡೆ ಸಾಮಾನು ಬೇಕು, ರೇಷನ್ ಬೇಕು ಕೊಡದೆ ಹೋದರೆ ಮತ್ತೆ ನಾನು ವಿಸಿಟ್ ಮಾಡ್ತೇನೆ.
ಮನೆಗೋಡೆ ಕುಸಿತಕ್ಕೆ ಗಾಯಗೊಂಡವರು ರುದ್ರಪ್ಪ ಬಂಡಿ ವಡ್ಡರ್, ಮಲ್ಲಮ್ಮ ಬಂಡಿ ವಡ್ಡರ್, ಶಾರದಾ ಬಂಡಿ ವಡ್ಡರ್, ಋತಿಕ್ಷಾ ಬಂಡಿ ವಡ್ಡರ್, ರುಶಾಂತ್ ಬಂಡಿ ವಡ್ಡರ್ ಪ್ರಸ್ತುತ ವಿಜಯಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಪಿಡಿಒ ಕೆಎಚ್ ಕುಂಬಾರ್, ಕಾರ್ಯದರ್ಶಿ ನಿಂಗಣ್ಣ ಬಿರಾದಾರ್, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಗಿರೀಶ್ ಗೌಡ ಪಾಟೀಲ್, ಬಸವರಾಜ್ ಸರೂರ್, ಬಸವರಾಜ ನಾಗರತ್ತಿ, ಆದ್ಯಪ್ಪ ರಾಮೋಡಗಿ, ಹುಲ್ಲಪ್ಪ ಮುರಾಳ್, ರಮೇಶ್ ವಡ್ಡರ್, ನಾಗಪ್ಪ ತಾಳಿಕೋಟಿ, ಆಕಾಶ್ ನಾಗರತ್ತಿ, ಎಂಎಚ್ ನಾಗರತ್ತಿ, ಶಿವಾನಂದ್ ಪಾಟೀಲ್, ವೀರೇಶ್ ಬಡಗೇರ್, ಶಿವಪ್ಪ ನಾರಾಯಣಪುರ್, ಅಪ್ಪು ಮುರಾಳ್, ಮಯೂರ್ ಭಾವಿ, ಗಿರೀಶ್ ಲಿಂಗದಳ್ಳಿ ಸೇರಿ ಹಲವರು ಉಪಸ್ಥಿತರಿದ್ದರು. ಬುಧವಾರ ತಡರಾತ್ರಿ ಮನೆಗೋಡೆ ಕುಸಿದು ಗಾಯಗೊಂಡ ರುದ್ರಪ್ಪ ಬಂಡಿವಡ್ಡರ್ ಅವರ ಮನೆಗೆ ಗುರುವಾರ ಮಧ್ಯಾಹ್ನ ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಧೈರ್ಯವನ್ನು ತುಂಬಿದರು ಮತ್ತು ವಿಜಯಪುರ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾದ ರುದ್ರಪ್ಪ ಬಂಡಿವಡ್ಡರ್ ಸೇರಿದಂತೆ ಉಳಿದ ಗಾಯಾಳುಗಳ ಆರೋಗ್ಯವನ್ನ ಫೋನ್ ಮುಖಾಂತರ ವಿಚಾರಿಸಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಬಂಡಿವಡ್ಡರ್ ಕುಟುಂಬಕ್ಕೆ ಆಶ್ರಯಕ್ಕೆ ವ್ಯವಸ್ಥೆ ಸೂಚಿಸಿದ ಶಾಸಕರು ಕುಟುಂಬಕ್ಕೆ ದಿನಸಿ ಪದಾರ್ಥಕ್ಕೆ ಆರ್ಥಿಕ ನೆರವನ್ನ ನೀಡಿದರು. ಈ ವೇಳೆ ತಹಶೀಲ್ದಾರ್ ಕೀರ್ತಿ ಚಾಲಕ್, ತಾಲೂಕ್ ಪಂಚಾಯಿತಿ E O Venkatesh Bondal, A D Kuba Singh Jadhav, P S I Mohammed Fasiyuddin, P L D bank ಅಧ್ಯಕ್ಷ ಬಿಕೆ ಬಿರಾದರ್ ಉಪಸ್ಥಿತರಿದ್ದರು. ಮುರಾಳ್ ಗ್ರಾಮ ಪಂಚಾಯಿತಿಯಿಂದ ರುದ್ರಪ್ಪ ಬಂಡಿವಡ್ಡರ್ ಕುಟುಂಬಕ್ಕೆ ಇರಲು ತಾತ್ಕಾಲಿಕ ಮನೆ ವ್ಯವಸ್ಥೆ, ಹಾಸಿಗೆ, ಹೊದಿಕೆ, ಅಡುಗೆ ಸಾಮಗ್ರಿ, ಪಾತ್ರೆ ಪಗಡೆಗಳನ್ನು ನೀಡಲಾಗಿದೆ ಎಂದು ಪಿಡಿಒ ಕೆಎಚ್ ಕುಂಬಾರ್ ತಿಳಿಸಿದ್ದಾರೆ.